ಅಶ್ವಿನಿ ಮೇಡಮ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಬಹುದೊಡ್ಡ ಕಾರಣವೂ ಸಹ ಇದೆ. ಏನಪ್ಪಾ ಅಂದ್ರೆ ಇದೀಗ ಅಶ್ವಿನಿ ಮೇಡಮ್ ಖುಷಿಯಾಗಿರಲು ಒಂದೊಳ್ಳೆ ಸಿನಿಮಾ ಬರ್ತಿದೆ. ಜೊತೆಗೆ ಒಂದು ಪ್ರೆಸ್ ಮೀಟ್ಗೂ ಸಹ ಬರ್ತಾರೆ. ಅನ್ನಿ ಅನ್ನಿ ಅಂತ ಒಂದು ಪ್ರೆಸ್ ಮೀಟ್ಗೆ ಹೋಗಿರ್ತಾರೆ. ಜೊತೆಗೆ ಯುವ ರಾಜ್ಕುಮಾರ್ ಮತ್ತೆ ವಿನಯ್ ರಾಜ್ಕುಮಾರ್ ಅವರ ಸಿನಿಮಾಗಳು ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದಾವೆ. ಅದರಲ್ಲಿ ಈಗ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ವಿನಯ್ ರಾಜ್ಕುಮಾರ್ ಅವರದ್ದು ಅದ್ಭುತವಾದಂತಹ ಸಿನಿಮಾ ಈಗ ರಿಲೀಸ್ ಆಗ್ತಾ ಇದೆ. ಅದುವೇ ಅದ್ಭುತ ಪೆಪೆ ಅಂತ ಒಂದು ಸಿನಿಮಾ. ಇದೇ ಮೂವತ್ತನೇ ತಾರೀಕು, ಇನ್ನೇನು ನಾಳಿದ್ದು ಸಿನಿಮಾ ರಿಲೀಸ್ ಆಗ್ತಿದೆ. ಈ ಒಂದು ಸಿನಿಮಾನ ಅಶ್ವಿನಿ ಮೇಡಮ್ ಫಸ್ಟ್ ಡೇ ನೋಡೇ ನೋಡ್ತಾರೆ, ಫ್ಯಾಮಿಲಿ ಒಟ್ಟಿಗೆ ನೋಡ್ತಾರೆ, ಮಗಳೊಟ್ಟಿಗೆ ನೋಡ್ತಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ. ವಿನಯ್ ರಾಜ್ಕುಮಾರ್ ಒಂದು ಸಿನಿಮಾ ಒಂದು ನೋಡೋಕೆ ಕಾಯ್ತಾ ಇದ್ದಾರೆ. ಪೆಪೆ ಅಂತ ಒಂದು ಸಿನಿಮಾ ತುಂಬಾನೇ ಡಿಫ್ರೆಂಟ್ ಆಗಿದೆ ಮತ್ತೆ ಮಾಸ್ ಆಗಿರುವಂತಹ ಸಿನಿಮಾ. ವಿರಾಜ್ ವಿನಯ್ ರಾಜ್ಕುಮಾರ್ ಅವರ ಒಂದು ಕ್ಯಾರೆಕ್ಟರ್ ಮತ್ತೆ ಅವರ ಒಂದು ಶೇಡ್ ಆಗಿರ್ಬೋದು, ಎಲ್ಲವೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಅಶ್ವಿನಿ ಮೇಡಮ್ಗೆ ಖುಷಿಯಾಗಿದೆ. ಈ ರೀತಿಯ ಒಂದು ಪ್ರಯತ್ನ ವಿನಯ್ ರಾಜ್ಕುಮಾರ್ ಮಾಡಿದ್ದಾರೆ ಅಂತ ಬಹಳಷ್ಟು ಎಕ್ಸೈಟೆಡ್ ಆಗಿ ಅವರು ಕೂಡ ವೇಟ್ ಮಾಡ್ತಾರೆ. ಜೊತೆಗೆ ಚಿತ್ರ ತಂಡಕ್ಕೆ ವಿನಯ್ ರಾಜ್ಕುಮಾರ್ಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಈ ಒಂದು ಸಿನಿಮಾನ ನೀವು ಕೂಡ ನೋಡ್ತೀರಾ. Appu ಅವರಿದ್ದರೆ ನಿಜಕ್ಕೂ ಕೂಡ ಖುಷಿ ಪಟ್ಟಿರೋರು ವಿನಯ್ ರಾಜ್ಕುಮಾರ್ ಅವರ ಒಂದು ನಟನೆ ಆಗಿರ್ಬೋದು, ಸಿನಿಮಾ ಕತೆ ಎಲ್ಲವನ್ನೂ ಕೂಡ ನೋಡಿ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಸುಮಾರು ಒಂದು ನಾಲ್ಕು ವರ್ಷಗಳಿಂದ ಒಂದು ಸಿನಿಮಾ ಬಹುಶಃ ರೆಡಿ ಆಗಿದೆ. ಅದು ತುಂಬಾ ನಿರೀಕ್ಷೆ ಇತ್ತು. Appu ಅವ್ರಿಗೂ ಕೂಡ ಒಂದು ಸಿನಿಮಾ ಸೆಟ್ ಇರೋದಂತ ಟೈಮ್ ನಲ್ಲಿ ಗೊತ್ತಿತ್ತು. ಹೀಗಾಗಿ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇರುವಂತಹ ಸಿನಿಮಾ ಇದು. ಮಧ್ಯದಲ್ಲಿ ಸ್ವಲ್ಪ ಹಾಗೆ ನಿಂತೋಗ್ಬಿಡಿತು ಒಂದು ಸಿನಿಮಾ. ಈಗ ಮತ್ತೊಮ್ಮೆ ಕಂಪ್ಲೀಟ್ ಆಗಿ ರಿಲೀಸ್ಗೆ ರೆಡಿ ಇದೆ. ಒಳ್ಳೆ ಪ್ರಮೋಷನ್ ಕೂಡ ನಡೀತಾ ಇದೆ. ಪೆಪೆ ಅಂತ ಒಂದು ಸಿನಿಮಾ ಸಿಕ್ಕಾಪಟ್ಟೆ ಸೂಪರ್ ಆಗಿರುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡದೆ.